ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈಗ ವ್ಲಾಗಲ್ಲೇ ಹೋಗೋಣ. ಈ ವ್ಲಾಗ್ ಬಂದು ಮಂಗಳವಾರದ್ದು. ಬೆಳಗ್ಗೆನೇ ಇವತ್ತು ಕಾಫಿ ಟೀನ skip ಮಾಡಿಬಿಟ್ಟು ರಾಗಿ ಗಂಜಿ ಮಾಡ್ಕೊಂಡು ಕುಡಿತಾ ಇದ್ರಿ. ನನ್ನ ಮಗಳಿಗೂ ಬೇಕು ಅಂತಂದ್ಲು ಅಂತ ಇಬ್ರಿಗೂ ಸೇರಿ 2 ಗ್ಲಾಸ್ ಮಾಡ್ತಿದ್ದೆ. 2 ಗ್ಲಾಸ್ ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕಿ 1.5 ಸ್ಪೂನ್ ಇಲ್ಲ 2 ಸ್ಪೂನ್ ಅಷ್ಟು ರಾಗಿ ಹಸಿಟ್ಟು ಹಾಕ್ಕೊಂಡು ಅದನ್ನು ಒಂದು ಬೌಲಲ್ಲಿ ನೀರು ಹಾಕಿ ಮಿಕ್ಸ್ ಮಾಡಿಬಿಡ್ಬೇಕು. ಇಲ್ಲಾಂತಂದರೆ ನಾವು ಹಾಗೆ ಡೈರೆಕ್ಟ್ ಹಾಕಿದ್ದೀರಿ ಬಿಸಿ ನೀರಲ್ಲಿ ಅಂತಂದರೆ ಉಂಟೆ ಉಂಟೆ ಬಂದುಬಿಡುತ್ತೆ. ಅದಕ್ಕಾಗಿ ರಾಗಿ ಹಸಿಟ್ಟನ್ನ ಹಾಕಿಬಿಟ್ಟು ಈ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. 1 ಮಿನಿಟ್ ಇಲ್ಲ 2 ಮಿನಿಟ್ಸ್ವರೆಗೂ ಈ ರೀತಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಟ್ಟರೆ ನಮಗೆ ರಾಗಿ ಗಂಜಿ ರೆಡಿ ಆಗೋಗುತ್ತೆ. ಆಲ್ಮೋಸ್ಟ್ ಈ ರಾಗಿ ಗಂಜಿ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ. ಸಪೋಸ್ ಯಾರಿಗಾದ್ರೂ ಒಬ್ರಿಗಾದ್ರೂ ಗೊತ್ತಿಲ್ದಿರ ಇರುತ್ತಲ್ಲ, ಅವ್ರಿಗಾಗಿ ಹೇಳ್ತಿದ್ದೆ. ಗಂಜಿ ಕುಡ್ಕೊಂಬಿಟ್ಟು ಹಾಗೆ ಇನ್ನು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಂಬಿಟ್ಟೆ. ಬ್ರೇಕ್ಫಾಸ್ಟ್ಗೆ ನಾನು ಸಿಂಪಲಾಗೆ ವಾಂಗಿಬಾತ್ ಮಾಡಿಬಿಟ್ಟಿದ್ದೆ. ವಾಂಗಿಬಾತ್ ಎಲ್ಲ ಮಾಡಿ ಮುಗಿಸಿದಾದ್ಮೇಲೆ ಇನ್ನು ಸ್ವಲ್ಪ ಪಾತ್ರೆಗಳು, ಮನೆ ಕಸ ಗುಡಿಸೋದು ಇವೆಲ್ಲ ಇರುತ್ತಲ್ವ, ಅದನ್ನು ಮಾಡ್ಕೊಂಬಿಟ್ಟೆ. ಇನ್ನು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೂ ಮುಂಚೆ ಸ್ಟವ್ ಸ್ವಲ್ಪ ಗಲೀಜಾಗಿತ್ತು ಬೆಳಗ್ಗೆ ಟಿಫನ್ ಮಾಡಿದ್ದಕ್ಕೆ, ಅದಕ್ಕಾಗಿ ಒಂದು ಸ್ವಲ್ಪ ಒರೆಸ್ಕೊಂಡ್ಬಿಡ್ತಿದ್ದೆ. ಸ್ಟವ್ ನೀಟಾಗಿದ್ರೇ ನನಗೆ ಸ್ವಲ್ಪ ಗಲೀಜಾಗಿದ್ದರೂ ಯಾಕೋ ನೋಡೋದಕ್ಕಾಗಲ್ಲ, ಆ ಗಲೀಜು ಇನ್ನೂ ಜಾಸ್ತಿ ಆಗೋಗುತ್ತೆ ಅಡುಗೆ ಮಾಡಿದ್ದಾದಮೇಲೆ. ಅವಾಗಿಂದ ಅವಾಗ ಉಜ್ಕೊಂಡ್ಬಿಟ್ಟಿದ್ದೀರಿ ಅಂತಂದರೆ ಸ್ಟವ್ ಸ್ವಲ್ಪ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಎಲ್ಲ ಒಂಥರ ಸೀದೋದಂಗೆ ಆಗೋಗಿರುತ್ತಲ್ವ, ಅದನ್ನು ಜಾಸ್ತಿ ಫೋರ್ಸಾಗಿ ಉಜ್ಜಬೇಕಾಗುತ್ತೆ. ಅದಕ್ಕಾಗಿ ಅವಾಗಿಂದ ಅವಾಗ ಮಾಡ್ಕೊಂಬಿಡೋದೇ ಬೆಟರು. ಇನ್ನು ಸಾರಿಗೆ ನಾನು ಬದನೆಕಾಯಿ ಬೇಳೆ ಹಾಕಿ ಮಾಡ್ತಿದ್ದೆ. ಬದನೆಕಾಯಿ ಮಸಾಲ ಕೇಳಿದ್ರು ಮನೆಯಲ್ಲಿ, ನೋಡಿದ್ರೆ ಬದನೆಕಾಯಿ 4 ಇತ್ತು, ಅದರಲ್ಲಿ ಆಗೋದಿಲ್ಲ, ಒನ್ ಟೈಮ್ಗೂ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಅದನ್ನೇ ಹಾಕಿಬಿಟ್ಟು ಬೇಳೆ ಹಾಕಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಮಾಡ್ತಿದ್ದೆ. ಅದಕ್ಕೆ ನಾನು ಒಂದು ಈರುಳ್ಳಿ, ಬೆಳ್ಳುಳ್ಳಿ, 4ರಿಂದ 5 ಟೊಮೆಟೊ ಹಾಕ್ಕೊಂಡಿದ್ದೀನಿ. 4 ಬದನೆಕಾಯಿ ಇದ್ದರೆ ಅದನ್ನು ಕಟ್ ಮಾಡಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಬೇಳೆ ಹಾಕಿ ನೀರು ಅಷ್ಟೇ ನಮ್ಮ ಕ್ವಾಂಟಿಟಿ ನೋಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು 2 ವಿಸಿಲ್ಗೆ ಕುಕ್ಕರಲ್ಲಿ ಇಟ್ಟಿದ್ದೀರಿ ಅಂತಂದರೆ ನಮಗೆ ಸಾಂಬಾರು ರೆಡಿ ಆಗೋಗುತ್ತೆ. ಆಮೇಲೆ ಅದನ್ನು ಸ್ಮ್ಯಾಶ್ ಮಾಡಿ ಒಗ್ಗರಣೆ ಹಾಕ್ಕೊಳ್ಳೋದು. ಈಗ ಕುಕ್ಕರಲ್ಲಿ 2 ವಿಸಿಲ್ಗೆ ಇಟ್ಬಿಟ್ಟು ಹಾಗೆ ಸ್ವಲ್ಪ ಲಿವಿಂಗ್ ರೂಮ್ ಗಲೀಜಾಗಿತ್ತು, ಅದನ್ನು ಕ್ಲೀನ್ ಮಾಡೋಣ ಅಂತ ಬಂದೆ. ಮಕ್ಕಳು ನಮ್ಮ ಟೋನಿ ಬ್ರೂನೋ ಇದ್ದರೆ ಟೋನಿ ಬ್ರೂನೋ ಹತ್ರ ಜಾಸ್ತಿ ಆಡ್ತಿರ್ತಾರಲ್ವ ನಮ್ಮ ಮಕ್ಕಳು, ಅದಕ್ಕಾಗಿ ಎಷ್ಟು ಕ್ಲೀನ್ ಮಾಡಿದ್ರೂ ಗಲೀಜು ಆಗ್ತಾನೆ ಇರುತ್ತೆ. ನಾನು ಇನ್ನು ಹೊರಗಡೆ ಕರ್ಕೊಂಡೋಗಲ್ವಲ್ಲ ಇವ್ರನ್ನ ಅಂತ ಹೇಳಿ ಆಡೋದಕ್ಕೆ ಬಿಟ್ಬಿಡ್ತೀನಿ. ನಮ್ಮ ಬ್ರೂನೋ ನೋಡಿ ನನ್ನ ಮೇಲೆ ಹೋಗಿದ ತಕ್ಷಣ ಹಾಗೆ ನನ್ನ ಹಿಂದೆನೇ ಬರ್ತಿದ್ದಾನೆ ನೋಡಿ. ಇದೇ ರೀತಿಯೇ ಅವರು ಎಲ್ಲ ಗಲೀಜು ಮಾಡೋದು, ನಾನು ಕ್ಲೀನ್ ಮಾಡಿರೋದನ್ನು. ಅಲ್ಲಿ ಪಿಲ್ಲೋ ಇಟ್ಬಿಟ್ಟು ಬಂದನೋ ಇಲ್ಲೋ ಅವ್ನು ಹೋಗಿ ಕೀಳೋದಕ್ಕೆ ನೋಡ್ತಿದ್ದಾನೆ ಅಲ್ಲಿಂದ. ಇನ್ನು ನನ್ನ ಹಿಂದೆನೇ ಬ್ರೂನೋ ಬಂದ, ಬ್ರೂನೋ ಹಿಂದೆನೇ ಇವಾಗ ನೋಡ್ಕೊಳ್ಳಿ ಟೋನಿನೂ ಬಂದುಬಿಡ್ತಾರೆ. ನಾನು ಎಲ್ಲಿದ್ದರೆ ಅಲ್ಲಿರೋದು ಅಭ್ಯಾಸ ಆಗೋಗಿದೆ, ಜಾಸ್ತಿ ಹಚ್ಕೊಂಡ್ಬಿಟ್ಟಿದ್ದಾರೆ. ಊರಿಗೋದ್ರೂ ಸರಿ ನಾನು ಒಂದಿನ ಇರ್ತಾರೆ ಊಟ ಮಾಡಿಕೊಂಡು, ಇನ್ನು ಮಾರನೇ ದಿವಸ ಅಂತೂ ಇರೋದೇ ಇಲ್ಲ, ಊಟ ಬಿಟ್ಬಿಡ್ತಾರೆ ಅವರು. ಇನ್ನು ನನ್ನ ಮಗ ಇದ್ದರೆ ನನ್ನ ಮಗ ಇಲ್ಲ ನಮ್ಮ ಮನೆಯವರು ಫೋನ್ ಮಾಡಿ ಹೇಳ್ತಾ ಇರ್ತಾರೆ, ಪೆಡಿಗ್ರಿ ಹಾಕಿದ್ರು ತಿನ್ನಲ್ಲ, ಇಲ್ಲ ನಾನ್ ವೆಜ್ ಅವ್ರ ಫೇವ್ರೇಟ್ ಅಲ್ವಾ, ನಾನ್ ವೆಜ್ ಹಾಕಿದ್ರು ತಿನ್ನಲ್ಲ ಅಂತ ಹೇಳ್ತಿರ್ತಾರೆ. ಅಷ್ಟು ಹಚ್ಕೊಂಡ್ಬಿಟ್ಟಿದ್ದಾರೆ ಚಿಕ್ಕ ಮಕ್ಕಳಿಂದನೂ.
ಎಲ್ಲೂ ಹೋಗೋದಿಲ್ಲ. ಹೋದರೂ ಸರಿ ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದುಬಿಡ್ತೀನಿ, ಇಲ್ಲಾಂದರೆ ಇವತ್ತು ಹೋಗಿದ್ದೀನಿ ಅಂದರೆ ನಾಳೆ ಬಂದುಬಿಡ್ತೀನಿ. ಹಾಗಿರುತ್ತೆ ಇವ್ರ ಹತ್ರ. ನನ್ನ ಮಕ್ಕಳಾದರೂ ನನ್ನನ್ನು ಬಿಟ್ಬಿಟ್ಟಿರ್ತಾರೆ, ನಮ್ಮ ಬ್ರೂನೋ ಟೋನಿ ಬಿಟ್ಟು ಇರೋದಿಲ್ಲ. ಹಾಗೆ ಇನ್ನು ವಿಸಿಲ್ ಬರೋದ್ರ ಒಳಗಡೆ ಕಸನೂ ಗುಡಿಸ್ಬಿಡೋಣ ಅಂತ ಗುಡಿಸ್ತಿದ್ದೆ. ಯಾವಾಗೂ ಅಡುಗೆ ಮಾಡಿದ್ಮೇಲೆ ಒಂದ್ಸಲಿ ಕಸ ಗುಡಿಸಿ ಅಭ್ಯಾಸ. ಬೆಳಗ್ಗೆ ಹೊತ್ತು ಮೇಲಿಂದ ನೀಟಾಗಿ ಗುಡಿಸ್ಕೊಂಬಂದ್ಬಿಡ್ತೀನಿ. ಇನ್ನು ಅಡುಗೆ ಆದಮೇಲೆ ಕೆಳಗಡೆ ಎಲ್ಲ ಗುಡಿಸ್ಕೊತೀನಿ. ತರಕಾರಿ ಇನ್ನು ಸಿಪ್ಪೆಗಳು ಎಲ್ಲ ಬಿದ್ದಿರೋತ್ತಲ್ವ ತರಕಾರಿದು, ಅದನ್ನೆಲ್ಲ ನೀಟಾಗಿ ಗುಡಿಸು ತೆಗೆದ್ಬಿಡ್ತೀನಿ. ಬರೀ ಅಡುಗೆ ಮನೆ ಎಲ್ಲ ಫುಲ್ಲು ಉದ್ದಕ್ಕೂ ಗುಡಿಸ್ಬಿಡ್ತೀನಿ. ಟೋನಿ ಬ್ರೂನೋದು ಇನ್ನು ಕೂದಲೆಲ್ಲ ಉದುರಿರುತ್ತೆ, ಅದಕ್ಕಾಗಿ. ಇನ್ನು ಮನೆ ಕಸ ಗುಡಿಸಿದ ತಕ್ಷಣ ಸುಸ್ತು ಆಗೋಗ್ಬಿಡ್ತೀನಿ. ಒಂದು ಸ್ವಲ್ಪ ಹೊತ್ತು ಕುತ್ಕೊಬೇಕು. ಯಾಕೋ ಈ ನಡುವೆ ಅಂತೂ ಜಾಸ್ತಿ ಟಯರ್ಡ್ ಆಗ್ತಾಯಿದ್ದೀನಿ ಸ್ವಲ್ಪ ಕೆಲಸ ಮಾಡಿದ ತಕ್ಷಣವೇ. ಅದಕ್ಕೆ ಸ್ವಲ್ಪ ಮೇಲೇನೂ ವಾಕಿಂಗ್ ಮಾಡ್ತಿರೋದು ನಾನು. ವಾಕಿಂಗ್ ಮಾಡೋದ್ರಿಂದ ಸ್ವಲ್ಪ ನಮಗೆ ಆಯಾಸ ಅನ್ನೋದು ಕಡಿಮೆ ಆಗುತ್ತೆ. ಏನಾದರೂ ಕೆಲಸ ಮಾಡಿದ ತಕ್ಷಣ ಬೇಗ ಆಯಾಸ ಬಂದ್ಬಿಡುತ್ತಲ್ವ, ಅಂದರೆ ಉಸಿರಾಡೋದು ಫಾಸ್ಟಾಗಿ ಉಸಿರಾಡ್ತಿರಲ್ವ, ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಅದಕ್ಕಾಗಿ ವಾಕಿಂಗ್ ಮಾಡಿಕೊಂಡೇ ಬರೋದು. ದಿನ ಒಂದು ಮುಕ್ಕಾಲು ಗಂಟೆ ಮಾಡ್ತೀನಿ, 1 ಅವರ್ ಅಂದ್ಕೊಂಡು ಹೋಗ್ತೀನಿ, ಮುಕ್ಕಾಲು ಗಂಟೆಗೆ ಸುಸ್ತಾಗೋಗ್ತೀನಿ, ಕೆಳಗಡೆ ಬಂದುಬಿಡ್ತೀನಿ, ಕಾಲು ನೋವ್ತಿರುತ್ತೆ ಅಂತ. ಇನ್ನು ಕುಕ್ಕರ್ ವಿಸಿಲು ಬಂದುಬಿಡ್ತು ನೋಡಿ. ಅದನ್ನ ನೀಟಾಗಿ ಹಾಗೆ ನಾನು ಸ್ಮ್ಯಾಶ್ ಮಾಡಿಬಿಟ್ಟು ಅದಕ್ಕೆ 1.5 ಸ್ಪೂನಷ್ಟು ಖಾರ ಹಾಕಿ 1 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ಸ್ವಲ್ಪ ಅರ್ಶಿನದ ಪೌಡ್ರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟೆ. ಅದರಲ್ಲೇ ನಾನು ಯಾವಾಗ ಫಾಸ್ಟ್ ಫಾಸ್ಟಾಗಿ ಕೆಲಸ ಮುಗಿಸೋಣ ಅಂತ ಅಂದ್ಕೊತೀನೋ ಅವಾಗ ನೋಡಿ ಇದೆಲ್ಲ ಖಾಲಿ ಆಗಿರುತ್ತೆ. ಇವಾಗ ಆಯಿಲ್ ಬಾಟ್ಲಲ್ಲಿ ಎಣ್ಣೆ ಖಾಲಿ ಆಗಿದೆ. ಬೆಳಿಗ್ಗೆನೇ ನೋಡಿಕೊಂಡೆ, ಬಟ್ ನೆನಪು ಬಂದಿಲ್ಲ, ಮತ್ತೆ ಹಾಕೋಣ ಬಿಡು ಅಂದ್ಕೊಂಡು ಇದೋಗ್ಬಿಟ್ಟಿದೆ ಯಾವುದೋ ಕೆಲಸದಲ್ಲಿ ಬಿದ್ದುಬಿಟ್ಟು. ಯಾವಾಗಾದರೂ ಬೇಗ ಮಾಡ್ಕೊಳ್ಳೋಣ ಆ ಕೆಲಸ ಅನ್ನೋವಾಗ ನಮ್ಗೆ ಈ ರೀತಿ ಡಬಲ್ ಡಬಲ್ ಕೆಲಸಗಳು ಬಿದ್ದಿರುತ್ತೆ ಅಂತ ಅಂದ್ಕೊಂಡು ಇನ್ನು ಆಯಿಲ್ ಫಿಲ್ ಮಾಡಿಬಿಟ್ಟು ಒಗ್ಗರಣೆಗೆ ಹಾಕ್ಕೊಂಬಿಟ್ಟೆ. ಒಗ್ಗರಣೆಗೆ ನಾನು ಗೊತ್ತಿರೋದೇ ಅಲ್ವಾ, ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿನ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕು ಈ ರೀತಿ ಬೇಳೆ ಸಾರುಗಳಿಗೆ ಹಾಕ್ಕೊಂಡು ನೀಟಾಗಿ ಒಗ್ಗರಣೆ ಹಾಕ್ಕೊಂಬಿಟ್ಟೆ. ನೀರು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಮುದ್ದೆ ಮಾಡ್ತಿದ್ದೀನಿ. ಮುದ್ದೆಗೆ ಆದರೆ ಸ್ವಲ್ಪ ಗಟ್ಟಿಯಾಗಿರಬೇಕು ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಹಾಕಿರೋದ್ರಿಂದ ಟೇಸ್ಟೇ ಚೇಂಜ್ ಆಗೋಗಿರುತ್ತೆ ಬಿಡಿ, ಅಷ್ಟೊಂದು ಚೆನ್ನಾಗಿರುತ್ತೆ. ಆದರೆ ಜಾಸ್ತಿ ಹೀಟು, ಆದಷ್ಟು ಬದನೆಕಾಯಿ ಕಡಿಮೆನೇ ತಿನ್ನಬೇಕು. ಇನ್ನು ಸೈಡ್ ಡಿಶ್ಗೆ ಅಂತ ಹೇಳಿ ನಾನು ಕ್ಯಾಬೇಜ್ ಪಲ್ಯ ಮಾಡಿಬಿಡೋಣ ಅಂತ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೆ. ಇದು ಸಡನ್ನಕ್ಕೆ ಅಂದ್ಕೊಂಡಿದ್ದು, ಇನ್ನು ಬರೀ ಬೇಳೆ ಸಾರು ಮಾಡಿದ್ದೀನಿ ಅಲ್ವಾ, ಅದಕ್ಕೆ ಪಲ್ಯ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ, ಇಲ್ಲ ಬೋಂಡ ಬಜ್ಜಿ ಇದ್ದರೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ನಿನ್ನೆ ಮೊನ್ನೆ ಎಲ್ಲ ಪಕೋಡನೇ ಮಾಡಿದ್ದೆ ಅಲ್ವಾ, ಆಯಿಲಲ್ಲಿ ಡೀಪ್ ಫ್ರೈ ಫುಡ್ ಜಾಸ್ತಿ ಆಗೋಗ್ಬಿಡ್ತು, ಆಯಿಲ್ ಫುಡ್ ಬೇಡ ಅಂತ ಹೇಳಿ ಇವತ್ತು ಪಲ್ಯ ಮಾಡಿಕೊಂಡೆ. ನೋಡಿ ಈ ಕಡೆ ಕಟ್ ಮಾಡ್ಕೊತಾನೆ ಇದ್ದೀನಿ, ಅಲ್ಲೇ ನಿಂತ್ಕೊಂಡು ಇದ್ದೀನಿ. ಫುಲ್ಲು ನೀರೆಲ್ಲ ಉಕ್ಕಿ ಬಂದ್ಬಿಡ್ತು. ಇನ್ನೇನು ಮಾಡೋದಕ್ಕೆ ಆಗೋದಿಲ್ಲ, ಮುದ್ದೆಗೆ ಇಟ್ಟಿದ್ನಲ್ವ ಅವಾಗಿಂದ ಅವಾಗೆ ಒರೆಸ್ಕೊಂಡ್ಬಿಡ್ತಿದ್ದೆ. ಯಾಕಂದರೆ ಹಾಗೆ ಬಿಟ್ಟಿದ್ದೀನಿ ಅಡುಗೆ ಆಗೋವರೆಗೂ ಅಂತಂದರೆ ಅದು ಕಪ್ಪಗೆ ಸೀದೋದಂಗೆ ಆಗೋಗುತ್ತೆ. ಇನ್ನು ಆವಾಗ ಸ್ಕ್ರಬ್ಬರ್ ಎತ್ಕೊಂಡು ನೀಟಾಗಿ ಉಜ್ಜಬೇಕು. ಅದಕ್ಕಾಗಿ ಅವಾಗಿಂದ ಅವಾಗೆ ನಾನು ನೀಟಾಗಿ ಒಂದು ಕ್ಲಾತಲ್ಲಿ ಒರೆಸ್ಕೊಂಡ್ಬಿಡ್ತೀನಿ. ಇನ್ನು ಈ ಕಡೆ ಒಗ್ಗರಣೆಗೆ ಹಾಕ್ಕೊತಿದ್ದೆ. ಒಗ್ಗರಣೆಗೆ ಅಂದರೆ ಕ್ಯಾಬೇಜ್ ಪಲ್ಯ ಮಾಡ್ತಿದ್ದೀನಲ್ವ, ಅದಕ್ಕೆ ಒಗ್ಗರಣೆಗೆ ಹಾಕ್ಕೊತಿದ್ದೆ. ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ, ಸ್ವಲ್ಪ ಕಡಲೆಬೇಳೆ, ಉದ್ದಿನ ಬೇಳೆ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಟ್ಟು ಈರುಳ್ಳಿನ ಹಾಕ್ಬಿಟ್ಟೆ. ಈರುಳ್ಳಿನೂ ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ಕ್ಯಾಬೇಜ್ನ ಹಾಕ್ಕೊಳ್ಳೋದು. ತುಂಬ ಈಸಿ ರೆಸಿಪಿನೇ ಇದು.
ಈಸಿಯಾಗಿ ಮಾಡ್ಕೊಂಬಿಡ್ಬೋದು, ಬೇಗನೂ ಆಗೋಗ್ಬಿಡುತ್ತೆ. ಕ್ಯಾಬೇಜ್ ಅಂತಂದ್ರೇ ಬೇಗ ಕುಕ್ ಆಗೋಗುತ್ತಲ್ವ. ಯಾವಾಗಾದರೂ ಫಾಸ್ಟಾಗಿ ಮಾಡ್ಕೊಬೇಕು ಪಲ್ಯ ಅಂತಂದರೆ ಇದನ್ನು ಟ್ರೈ ಮಾಡಿ. ಈರುಳ್ಳಿನ ಹಾಕಿದ್ನಲ್ಲ ಅದನ್ನೇ ಫ್ರೈ ಮಾಡ್ತಾ ಇದ್ದೆ. ಇನ್ನು ಈ ಕಡೆಗೆ ಮುದ್ದೆಗೂ ಇಟ್ಟಿದ್ದೀನಲ್ವ, ನಾನು ರೇಷನ್ ಅಕ್ಕಿ ಹಾಕ್ತಾರಲ್ವ ಅದರಲ್ಲೇ ಮುದ್ದೆ ಮಾಡೋದು. ನುಚ್ಚೇನು ತಗೊಬರೋದಿಲ್ಲ, ಯಾವಾಗೂ ಅಷ್ಟೇ ನುಚ್ಚೇನು ತೊಗೊಂಬರೋದಿಲ್ಲ ನಾವು, ಯಾವಾಗೂ ಅಕ್ಕಿಯಲ್ಲೇ ಮಾಡ್ಕೊಂಬಿಡ್ತೀನಿ. ಇಲ್ಲ ಬೆಳಗ್ಗೆದ ಅನ್ನನೋ ರಾತ್ರಿ ಅನ್ನನೋ ಜಾಸ್ತಿ ಉಳಿದಿತ್ತಂದರೆ ಅದರಲ್ಲೂ ಮಾಡ್ಕೊಂಬಿಡ್ತೀನಿ, ಬೇಗ ಆಗೋಗ್ಬಿಡುತ್ತೆ. ಇನ್ನು ಪಲ್ಯಕ್ಕೂ ನೋಡಿ ನಾನು ಸ್ವಲ್ಪ ಖಾರ ಹಾಕ್ಬಿಟ್ಟೆ. ನಾನು 1 ಸ್ಪೂನ್ ಅಷ್ಟೇ ಖಾರ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ, ಅದಕ್ಕಾಗಿ. ಇನ್ನು ಖಾರ 1 ಸ್ಪೂನ್ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾವು ಕಾಫಿ ಕುಡಿಯೋ ಅಷ್ಟು ಗ್ಲಾಸಲ್ಲಿ ನೀರು ಹಾಕಿಬಿಟ್ಟು ಮೀಡಿಯಮ್ ಸಿಮ್ಮಲ್ಲಿ ಇಟ್ಬಿಟ್ಟಿದ್ದೀರಿ ಅಂತಂದರೆ ಗ್ಯಾಸ್ ಮೇಲೆ ನಮಗೆ 10ರಿಂದ 15 ನಿಮಿಷ ಇಡಬೇಕು, ಪಲ್ಯ ರೆಡಿ ಆಗೋಗ್ಬಿಡುತ್ತೆ. ನಮ್ಗೆ ಆಲ್ರೆಡಿ ಇದು ಆಯಿಲಲ್ಲೇ ಫ್ರೈ ಆಗಿರೋದ್ರಿಂದ ಬೇಗ ಕುಕ್ ಆಗೋಗುತ್ತೆ, ಜಾಸ್ತಿ ನೀರು ಹಾಕೋಷ್ಟಿಲ್ಲ. ಇನ್ನು ಮುದ್ದೆಗೂ ಅಷ್ಟೇ ನಾನು ಅಕ್ಕಿ ಬೆಂದೋಗಿತ್ತು, ಅದಕ್ಕೆ ರಾಗಿ ಹಸಿಟ್ಟನ್ನ ಹಾಕ್ಕೊಂಡ್ಬಿಡ್ತಿದ್ದೆ. ನಮಗೆ ಮಾತ್ರ ಮಾಡ್ತಿದ್ದೀನಿ, ನನ್ನ ಮಗಳು ತಿನ್ನೋದಿಲ್ಲ, ಅವಳಿಗೆ ಒಂದು ಸ್ವಲ್ಪ ಅನ್ನ ಉಳಿದಿದೆ ಅದನ್ನೇ ತಿನ್ಕೊತೀನಿ ಅಂತಂದ್ಲು. ಇಲ್ಲಾಂದರೆ ಚಪಾತಿ ಏನಾದರೂ ಮಾಡಿಕೊಟ್ಬಿಡ್ತೀನಿ, ಅವಳೇನಾದ್ರು ಸಪೋಸ್ ತಿಂದಿಲ್ಲ ಅಂತಂದರೆ ತಿಂತೀನಿ ಅಂತ ಅವಳೇ ಹೇಳಿದ್ದಕ್ಕೆ ನಾನು ಚಪಾತಿ ಏನೀಗ ಮಾಡೋಕ್ಕೋಗಿಲ್ಲ. ಮುದ್ದೆನೂ ನೋಡಿ 3 ಮುದ್ದೆ ಆಗಿದೆ ನನಗೆ, ನನ್ನ ಮಗನಿಗೆ, ನಮ್ಮ ಮನೆಯವ್ರಿಗೆ ಅಂತ. ಆ ಚಿಕ್ಕ ಮುದ್ದೆ ನನ್ನ ಮಗಳಿಗೆ ಅಂತ ಇಟ್ಟಿದ್ದೀನಿ, ನೋಡೋಣ ತಿಂದರೆ ಹಾಕ್ಕೊಡೋಣ ಅಂತ ಹೇಳಿ. ಇನ್ನು ಸಾರು ರೆಡಿ ಆಗೋಗ್ಬಿಡ್ತು, ಪಲ್ಯನೂ ಅಷ್ಟೇ ರೆಡಿ ಆಗಿದೆ. ಈ ಪಲ್ಯಕ್ಕೆ ನಾನು ತೆಂಗಿನಕಾಯಿ ತುರಿನ ಒಂದು ಸ್ವಲ್ಪ ತುರಿದು ಇಟ್ಕೊಂಡಿದ್ದೆ. ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಈ ಪಲ್ಯ ಟೇಸ್ಟೇ ಚೇಂಜ್ ಆಗೋಗ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಪಲ್ಯಕ್ಕೆ ಆಗಲಿ, ಇಲ್ಲ ಬೀಟ್ರೋಟ್ ಪಲ್ಯ, ಈ ಕ್ಯಾರೆಟ್ ಪಲ್ಯಕ್ಕೆ ಆಗಲಿ ತೆಂಗಿನಕಾಯಿ ತುರಿ ಹಾಕಬೇಕು. ಒಂದು ಸ್ವಲ್ಪ ಪಲ್ಯಗಳಿಗೆ ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಪಲ್ಯನ ಟೇಸ್ಟ್ ಚೇಂಜ್ ಆಗೋಗ್ಬಿಡುತ್ತೆ, ಅಂದರೆ ಚೆನ್ನಾಗಿ ಬರೋದಿಲ್ಲ. ಈ ಥರ ಪಲ್ಯಗಳಿಗೆ ಹಾಕಿದ್ರೆ ತುಂಬಾ ಟೇಸ್ಟ್ ಬರುತ್ತೆ. ಅದಕ್ಕಾಗಿ ತೆಂಗಿನಕಾಯಿ ತುರಿನೂ ಹಾಕ್ಬಿಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಕಂಪಲ್ಸರಿ, ಇನ್ನು ಅದನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ಟೆ. ಉಪ್ಪು ಎಲ್ಲ ಏನು ರುಚಿನೇ ನೋಡಲಿಲ್ಲ, ಆದರೂ ಸರಿ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಬಿಟ್ಟು ಕೇಳಿದ್ರೆ ಎಲ್ಲದಕ್ಕೂ ಉಪ್ಪು ಕರೆಕ್ಟಾಗಿದೆ ಅಂತ ಅಂದರು. ಈ ನಡುವೆ ಅಡುಗೆಗಳು ಮಾಡಿ ಮಾಡಿ ನಮ್ಮ 4 ಜನಕ್ಕೆ ಅಂದರೆ ಎಷ್ಟು ಉಪ್ಪು ಖಾರ ಅನ್ನೋದು ಕರೆಕ್ಟಾಗಿ ಮೈಂಡಿಗೆ ಬಂದ್ಬಿಡುತ್ತೆ ನನಗೆ. ಯಾರಾದರೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ ಬಂದರು ಅಂತಂದವಾಗ ಆವಾಗ ರುಚಿ ನೋಡೇ ಹಾಕ್ತೀನಿ ಅವ್ರಿಗೆ. ಈಗ ನಮ್ಮ ಮನೆಯವ್ರಿಗೆ ಬಿಸಿ ಬಿಸಿಯಾಗಿ ಮುದ್ದೆ, ಸಾರು, ಪಲ್ಯ ಹಾಕ್ಕೊಟ್ಬಿಡ್ತಿದ್ದೆ. ಬಿಸಿ ಬಿಸಿಯಾಗಿ ತಿಂತಿದ್ರೆ ಈ ಮುದ್ದೆಗೆ, ಸಾರಿಗೆ, ಪಲ್ಯಗೆ ಸೂಪರಾಗಿರುತ್ತೆ. ನಮ್ಮ ಮನೆಯವರು ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಅಂದರು. ಇನ್ನು ಅಡುಗೆ ಎಲ್ಲ ಮುಗಿಸಿ ನಾವು ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡೆ. ಇನ್ನು ಸಾಯಂಕಾಲಕ್ಕೆ ನೋಡಿ ಶಿಂಕು ತುಂಬ ಪಾತ್ರೆಗಳು ಬಿದ್ದು ಹೊರಗಡೆ ಬಂದಿದೆ, ಅಷ್ಟು ಪಾತ್ರೆ ಇದೆ. ಇನ್ನು ಸ್ಟೌವು ಗಲೀಜಾಗಿದೆ. ಇನ್ನು ಆಮೇಲೆ ನೀಟಾಗಿ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟು ಸ್ಟೌವ್ ಎಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟೆ. ಇನ್ನು ರಾತ್ರಿಗೆ ಅಡುಗೆ ಮಾಡ್ಕೊಬೇಕು. ಸಾಯಂಕಾಲ ಈ ಕೆಲಸ ಎಲ್ಲ ಮುಗಿಸಿದ್ದೀರಿ ಅಂತಂದರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀರಿ. ಮಧ್ಯಾಹ್ನ ನಿಂತ್ಕೊಂಡು ಕಾಲು ನೋವ್ತಿತ್ತು ಅಂತ ಶಿಂಕಲ್ ಪಾತ್ರೆ ತೊಳೆಯೋಕೆ ಹೋಗಿಲ್ಲ, ಅದಕ್ಕಾಗಿ ಅಷ್ಟೊಂದಿತ್ತು. ಇನ್ನು ಪಾತ್ರೆ ತೊಳೆಯೋವಾಗ ಏನು ವೀಡಿಯೋ ಮಾಡೋದು ಅಂತ ಹೇಳಿ ನಾನೇನು ಮಾಡೋಕ್ಕೋಗಿಲ್ಲ.
ಇನ್ನು ಪಾತ್ರೆ ಎಲ್ಲ ತೊಳೆದಿದ್ದಾದ್ಮೇಲೆ ವಾಷಿಂಗ್ ಮಿಷಿನ್ ಬೆಳಗ್ಗೆ ಬಟ್ಟೆ ಹಾಕಿದ್ದೆ, ನಾನು ಮರ್ತೇ ಹೋಗಿದ್ದೀನಿ. ಇನ್ನು ಸಾಯಂಕಾಲ ಬಟ್ಟೆ ಮಡ್ಚೋಣ ಅಂತ ಹೇಳಿ ಮೇಲೆ ರೂಮ್ಗೆ ಹೋದರೆ ಮತ್ತೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಇರೋದು ನೆನಪಾಯಿತು. ಅದನ್ನು ನೀಟಾಗಿ ಒಣಗಿಸ್ಬಿಡೋಣ ಅಂತ ಹೇಳಿ ಬಂದೆ. ಬಾಲ್ಕನಿಯಲ್ಲಿ ಹಾಕ್ತಿದ್ದೀನಿ. ಇನ್ನು ಸಾಯಂಕಾಲ ಆಯ್ತಲ್ಲ, ಯಾಕೋ ಮಳೆ ಬರೋ ಥರನೂ ಇದೆ. ಇನ್ನು ಆಲ್ರೆಡಿ ಡ್ರೈ ಆಗಿದೆ ವಾಷಿಂಗ್ ಮಿಷಿನಲ್ಲೇ. ಇನ್ನು ಮೇಲೆ ಹಾಕಿದ್ದೀನಿ, ನೈಟೆಲ್ಲ ಬಿಟ್ಟಿದ್ದೀನಿ ಅಂದರೆ ಮಳೆ ಬಂತು ಅಂದರೆ ಫುಲ್ಲು ಒದ್ದೆ ಆಗೋಗುತ್ತೆ ಅಂತ ಹೇಳ್ಬಿಟ್ಟು. ಅದರಲ್ಲೂ ಮೇಲೆ ಜಾಸ್ತಿ ಧೂಳಿರುತ್ತೆ, ಮೇಲೆ ಎತ್ಕೊಂಡೋಗಿ ಹಾಕಿದ್ರೆ ಮಾಡಿ ಮೇಲೆ. ಇಲ್ಲೇ ಹಾಕ್ಕೊಂಡ್ರೆ ಆದರೂ ಸ್ವಲ್ಪ ಧೂಳು ಕಡಿಮೆ ಇರುತ್ತೆ. ಅಕ್ಕಪಕ್ಕ ಎಲ್ಲ ಮನೆ ಕಟ್ಟೋದ್ರಿಂದ ಇದು ಸ್ವಲ್ಪ ಲೈಟಾಗಿ ಒದ್ದೆ ಇರುತ್ತಲ್ವ, ಇದ್ರ ಮೇಲೆಲ್ಲ ಗಾಳಿಗೆ ಬಂದು ಕುತ್ಕೊಂಡ್ಬಿಟ್ಟಿರುತ್ತೆ ಅಂತ ಅಂದ್ಕೊಂಡ್ಬಿಟ್ಟೆ ನಾನು ಇಲ್ಲ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಅದಕ್ಕೆ ಈ ನಡುವೆ ಎಲ್ಲ ಸಂಜೆ ಟೈಮಲ್ಲೇ ಹಾಕ್ಕೊತಿದ್ದೀನಿ ಬಟ್ಟೆ. ಸಾಯಂಕಾಲದೊತ್ತು ಹಾಕ್ಕೊಂಡಿದ್ದೀನಿ ಅಂದರೆ ಇಲ್ಲೇ ಸ್ವಲ್ಪ ನೀಟಾಗಿ ಒಣಗ್ಕೊಳ್ಳುತ್ತೆ ಅಂತ. ಸಾಯಂಕಾಲದೊತ್ತು ಅಂತಂದರೆ ಇನ್ನು ಕೆಲಸದವರು ಇರೋದಿಲ್ವಲ್ಲ, ಅವ್ರು ಕೆಲಸ ಮಾಡ್ತಿದ್ರೇ ಧೂಳು ಜಾಸ್ತಿ ಬರೋದು. ಇನ್ನು ಅವ್ರಿಲ್ಲ ಅಂತಂದರೆ ಧೂಳು ಅಷ್ಟೊಂದು ಇರೋದಿಲ್ಲ. ಇನ್ನು ಇವಾಗ ಹಾಕ್ಕೊಂಡಿದ್ದೀನಿ ಅಂತಂದರೆ ಬೆಳಗ್ಗೆ ಒಂದು 10 ಗಂಟೆಗೆಲ್ಲ ಬಟ್ಟೆ ಎಲ್ಲ ನೀಟಾಗಿ ತೆಗೆದು ಮಡಚು ಇಟ್ಬಿಡೋದಕ್ಕೂ ನನಗೆ ಸರಿ ಹೋಗ್ಬಿಡುತ್ತೆ ಅಂತ ಯಾವಾಗೂ ಸಾಯಂಕಾಲದೊತ್ತೆ ಮಿಷಿನ್ಗೆ ಹಾಕ್ಕೊಂಡ್ಬಿಡ್ತೀನಿ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.